ಎಸ್.
ಏನ್ ಟಾಸ್ಕ್ ಅಂತಂದ್ರೆ, ಇಲ್ಲಿ ಬೌಲಲ್ಲಿ ಚೀಟಿಗಳಿವೆ.
ಹಾ. ಹ್ಮ್ ಹ್ಮ್
ಆ ಚೀಟಿಲಿ ನಮ್ಮ ಈ ಕನ್ನಡ ಹೀರೋಯಿನ್ಗಳ ಹೆಸರಿದೆ.
ಹ್ಮ್ ಹ್ಮ್
ಸೊ ನೀವ್ ಒಂದ್ ಚೀಟಿ ತಗೋತೀರಾ, ಯಾವ ಹೀರೋಯಿನ್ ಹೆಸರು ಬರುತ್ತೆ, 10 ಸೆಕೆಂಡ್ ಒಳಗೆ ಅವ್ರು ಮಾಡಿರೋ 3 ಸಿನಿಮಾದ ಹೆಸರು ಹೇಳ್ಬೇಕು ಅಷ್ಟೇ.
ಹ್ಮ್ ಓಕೆ.
ವೆರಿ ಸಿಂಪಲ್, ಫಿಸಿಕಲ್ ಟಾಸ್ಕ್ ಇಲ್ಲ ಅಲ್ಲ ಇದು.
ಇದೇ ಕಷ್ಟ, ಒಳಗಿರೋ ಎಲ್ಲ ಮೆಮೊರಿನ ತೆಕ್ಕೋಬೇಕಲ್ಲ.
ವೆರಿ ಈಸಿ, ನೀವು ಮಾಡ್ತೀರಾ ಅಂತ ನನಗೆ ಗೊತ್ತು.
ಓಕೆ.
ಶುರು ಮಾಡೋಣ. ಸೊ ಮೊದಲನೇ ಚೀಟಿ.
ಹಾ, ದೇವ್ರೆ ಕಾಪಾಡಪ್ಪ.
ನೆಕ್ಸ್ಟ್ Mrudini ಎತ್ಕೊಡ್ತಾಳೆ.
ಕಲ್ಪನಾ, ಕಲ್ಪನಾ ಮಿನಗುತ್ತಾರ ಕಲ್ಪನಾ ಅವ್ರದ್ದು ಬಂದಿದೆ. ಕಲ್ಪನಾ ಅವ್ರದ್ದು ಎರಡು ಕನಸು. ಯಾವುದು? ಛೇ,
ತುಂಬಾ ಫೇಮಸ್ ಒಂದು ಸಾಂಗ್ ಕೂಡ ಫೇಮಸ್.
ಗಂಧದ ಗುಡಿ, ಗಂಧದ ಗುಡಿ ಕಲ್ಪನಾ ಅವರು ಗಂಧದ ಗುಡಿಲಿದ್ದಾರೆ. ಮತ್ತೆ ಶರಪಂಜರ, ಸಾರಿ ಶರಪಂಜರ, ಹೆಂಗೆ ನಾನು ಶರಪಂಜರ ಫಸ್ಟ್ ಹೇಳ್ಬೇಕಿತ್ತು, ಅದು ಯಾಕೆ ಮರ್ತೆ ಸೀರಿಯಸ್ಲಿ.
ಬರಲ್ಲ ಹೇಳಿದ್ರಲ್ಲ.
ಓಕೆ,
ನೆಕ್ಸ್ಟ್ Mrudini ಎತ್ಕೊಡ್ತಾಳೆ ಚೀಟಿನ. ಅಮ್ಮಂಗೊಂದು ಚೀಟಿ ಎತ್ಕೊಡ್ತಾನೆ.
ಹಾ, ಓಕೆ ಓಕೆ.
ಹಾ, ಯಾವ ಹೀರೋಯಿನ್ ಹೆಸರು ಬಂದಿದೆ?
ರಚಿತಾ ರಾಮ್ ಅವ್ರದ್ದು ಬಂದಿದೆ.
ಹಾ.
ಚಕ್ರವ್ಯೂಹ, ಬುಲ್ ಬುಲ್, ಇನ್ನೊಂದು ಅಂಬರೀಷ್.
ಏ ಫಾಸ್ಟ್ ಇದಾರಮ್ಮ. ನೆಕ್ಸ್ಟ್. ಹಾ,
ಸರಿ, ನಾನೇ ನೋಡ್ಬಿಡ್ತೀನಿ. ಥೂ, ತಗೋಮ.
ಓಕೆ, ರಾಧಿಕಾ ಪಂಡಿತ್ ಅವ್ರದ್ದು ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ, ಮೊಗ್ಗಿನ ಮನಸ್ಸು.
ಧ್ರುವ ಸರ್ಜಾ ಅವ್ರ ಮೂವಿ.
ಸಾರಿ, ಧ್ರುವ ಸರ್ಜಾ ಅವ್ರ ಜೊತೆ ಅದೇ 3 ಮೂವಿ ಇರೋದು ಅವ್ರದ್ದೇ.
ಧ್ರುವ ಸರ್ಜಾ ಅವ್ರ ಫಸ್ಟ್ ಫಿಲಿಮ್.
ಅದ್ದೂರಿ ಅಲ್ಲ, ಅದ್ದೂರಿ, ಹಾ ಅದ್ದೂರಿನೇ, ಅದ್ದೂರಿನೇ ಅಲ್ಲ, ಹಾ ಅದ್ದೂರಿ, ಸಾರಿ ಅದ್ದೂರಿ.
I ಅದ್ದೂರಿ ಅದ್ದೂರಿ. ಇನ್ನೊಂದು ಚೀಟಿ ಕಂದ.
ನಂಗೆ ಭಯ ಆಗ್ತಿದೆ, ಯಾವುದು ಚೀಟಿ ಎತ್ಕೊಳ್ಳಿ ಅಂತ. ಹಾ, ಇದಾದ್ರೆ ಈಸಿ.
ಚೈತ್ರಾ ಜೆ ಆಚಾರ್ ಅವ್ರದ್ದು ಸಪ್ತ ಸಾಗರದ ಆಚೆ side B, Toby and Blink.
Next.
Next ನಂಗೆ ಭಯ ಆಗ್ತಿದೆ. ವಾ, ಕಚ್ರ ಇದ್ದಿದ್ದೆ ಎಲ್ಲ ಇದೆ. ತಗೋ, ಈಸಿ ಇದು.
ಎಲ್ಲ ಈಸಿ ನಿನಗೆ, ನನಗೆಲ್ಲ. ಓಕೆ, ಶ್ರುತಿ ಹರಿಹರನ್ ಅವ್ರು ಬಂದಿದೆ. ತಾರಕ್ ಮೂವಿ. ಆಮೇಲೆ ಅದಕ್ಕೆ ಕ್ಲೀನ್.
ಡಿ ಬಾಸ್ ಇದು ಅಮ್ಮ ತಕ್ಷಣ
ಹೌದು, ಡಿ ಬಾಸ್.
ಡಿ ಬಾಸ್ದು ತಾರಕ್ ಫಿಲಮ್ ಅಲ್ವಾ?
ನೆಕ್ಸ್ಟ್ ಸಂಡೇ ಬಂತು, ಅದು ಯಾವ ಮೂವಿ ಕಂದ?
ಸಂಡೇ
ಅದು ಐಟಮ್ ಸಾಂಗ್ ಮಾಡಿರೋದು ಅವರು.
ಓ ಹೌದಾ, ಸೊ ಸಾರಿ. ಶ್ರುತಿ ಹರಿಹರನ್ ಎಲ್ಲ ಹೀರೋಗಳ ಜೊತೆ ನೆನಪಾಗ್ತದೆ.
ಬಂದಿದ್ರು ನಮ್ಮಮ್ಮ.
ಅವರು ಡಾಲಿ ಧನಂಜಯ್ ಅವ್ರ ಜೊತೆ ಮಾಡಿದ್ದು ಒಂದು ಸೂಪರ್ ಹಿಟ್ ಸಿನಿಮಾ ಇದೆ. ಈಗ ತಾನೇ ನಮ್ Mrudini ಡಾಲಿ ಧನಂಜಯ್ ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡಿ ಮಾತಾಡಿದಾಳೆ. ಎರಡೇ ಅಕ್ಷರದ.
ರಾಟೆ, ರಾಟೆ, ಹಾ ಕರೆಕ್ಟ್.
ಹಾ, ಇನ್ನೊಂದ್ ಸಿನಿಮಾ
ಶ್ರುತಿ ಹರಿಹರನ್ ಆಕ್ಚುಲಿ ಅವ್ರ ವಾಯ್ಸ್ ನಂಗೆ ತುಂಬಾ ಇಷ್ಟ, ಮೊನ್ನೆನೂ ಸಿಕ್ಕಿದ್ರು.
ಸುಂದರವಾಗಿದೆ ಅನ್ನೋದಕ್ಕೆ ನಾವು ಇಂಗ್ಲಿಷಲ್ಲಿ ಏನ್ ಹೇಳ್ತೀವಿ?
ಲೈಫ್ is beautiful, ಆ ಥರ ಎಲ್ಲ ಬ್ಯೂಟಿಫುಲ್ ಮನಸ್ಸುಗಳು. ಸಾರಿ, ಇವ್ರ ಜೊತೆ ಕರೆಕ್ಟು, ನೀನಾಸಂ ಸತೀಮ್ ಅವ್ರ ಜೊತೆ ಕರೆಕ್ಟು ಕರೆಕ್ಟು.
ನೀನಾಸಂ ಸತೀಶ್ ಕರೆಕ್ಟ್. ನೀವು ಬಿಡಿ, ತುಂಬಾ ಹಿಂಗ್ ಕ್ಯಾಚ್ ಮಾಡ್ತೀರಾ, ಅದಕ್ಕೆ ಮಾರ್ಕ್ಸ್ ಕೊಡ್ಬೋದು ನಾವು.
ಸಡನ್ ಆಗಿ ನೆನ್ಪು ಬರಲ್ಲ. Thank you.
ಎಲ್ಲದು ನಾನೇ ಎತ್ಕೊಂಡ್ಬಿಡ್ತೀನಿ. ಯಾವ್ದಪ್ಪ ಇದು? ಇದು ಈಸಿ.
ಯಾಕೆ ಹೀರೋಯಿನ್ ಬಂದಿದ್ದಾರೆ ಇವಾಗ?
ಮಂಜುಳಾ ಅವರು.
ಹಾ,
ಮಂಜುಳಾ ಅವ್ರದ್ದು ಸುಮಾರು ಇದೆ, ಬಟ್ ನೆನಪಾಗ್ಬೇಕು ಸಡನ್ ಆಗಿ.
I love you.
ಹೇಳ್ತಾರೆ ಹೇಳ್ತಾರೆ.
ಏ ಅಂತಿಂತ ಹೆಂಡು ನಾನಲ್ಲ, ಯಾವ ಮೂವಿನೇ ಅದು ನೀನ್ ಮಾಡಿದ್ಯಲ್ಲ, ನೀನೇ ಮಾಡಿರೋದು ಮಂಜುಳಾ.
ಅವ್ರದೊಂದ್ ಹಾ, ಯಾವ್ದದು? ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು.
ಹೌದು ಹೌದು ಹೌದು. ಸಂಪತ್ತಿಗೆ ನನ್ನ ಸವಾಲ್ ಮಂಜುಳಾ ಅಂತಾನೆ ಫೇಮಸ್ ಅವರು, ಸಂಪತ್ತಿಗೆ ಸವಾಲು.
ಹಾ,
ಆಮೇಲೆ ಸಿಂಹದ ಮರಿ ಸೈನ್ಯದಲ್ಲಿ ಮಾಡಿದ್ದಾರೆ. ಅಲ್ಲ, ಅವ್ರು ಆಕ್ಚುಲಿ ಫೇಮಸ್ ಆಗಿ ತುಂಬಾ ಹೀರೋಯಿನ್ ಆಗಿ ಮಾಡಿದ್ದಾರೆ, ಬಟ್ ನನಗೆ ಸಡನ್ ಆಗಿ ಈಗ ನೆನ್ಪು ಬರ್ತಾ ಇಲ್ಲ.
ಹೌದ್ ಹೌದು. ನೀವ್ ಇನ್ನೊಂದು ಆಲ್ರೆಡಿ ಅದೇ ಸಿನಿಮಾ ಹೆಸರನ್ನ ಇನ್ನೊಂದು ಹೀರೋಯಿನಿಗೆ ಹೇಳಿದ್ರಿ. ಅದೇ ಸಿನಿಮಾದಲ್ಲಿ ನಮ್ಮ ಮಂಜುಳಾ ಅವರು ಮಾಡಿದ್ದಾರೆ. ಕಲ್ಪನಾ ಅವ್ರು ಮಾಡಿರೋ ಸಿನಿಮಾ ಒಂದ್ ಹೇಳಿದ್ರಿ ನೀವು. ಅದ್ ಅಲ್ಲ, ಇನ್ನೊಂದು ಯಾವ್ದೋ ಸಿನಿಮಾ ಹೇಳಿದ್ರಿ, ಫಸ್ಟ್ ಹೇಳಿದ್ದೆ ಅದು.
ಗಂಧದ ಗುಡಿ ಅಲ್ಲ ಅದು, ಕಲ್ಪನಾ ಅವರೇ.
ಅಂಡ್ ನನ್ಗೂ ಒನ್ ಆಫ್ the favourite film ಅದು.
ಅರೆ ರೇ ರಾಮ,
ಎರಡು ಕನಸು ಅಲ್ಲ ಸರ್, ಅಲ್ಲ ಹಾ ಹೌದು, ಎರಡು ಕನಸು. ಎರಡು ಕನಸಲ್ಲಿ ಇಬ್ರು ಇದಾರಲ್ವಾ, ಕಲ್ಪನಾ ಮಂಜುಳಾ ಇಬ್ರು ಇದಾರೆ, ಎರಡು ಕನಸು.
ಎರಡು ಕನಸು ನಮ್. ಎಸ್ ಎಸ್. ನೆಕ್ಸ್ಟ್ ತಗೊಂಡ್ಬಿಟ್ಟಿದ್ದೀನಿ.
ಹಾ
ಮೂರಲ್ಲಿ ಯಾವ್ದು ತಗೋತೀಯ ನೀನು?
ಅದ್ಯಾವುದು ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ತಗೊಮ್ಮ.
ಓಕೆ. ರಮ್ಯಾ ಅವ್ರದ್ದು ಹೇಳಿಲ್ಲ ಅಂದ್ರೆ ಹೊಡಿತಾರೆ. Excuse me, Akash Appu.
Excuse me, Akash
Akash Appu ಅಲ್ಲ, ಸಾರಿ ಅಭಿ, ಅಭಿ ಸಾರಿ Appu ಅಲ್ಲ, ಅಭಿ, ಸಾರಿ ಅಭಿ, ಅಭಿ.
Abhi. ಯಾ, ರಮ್ಯಾ ಅವ್ರು ನಮ್ಗೆ ಇವತ್ತಿಗೂ ಅವ್ರ ಫಸ್ಟ್ ಫಿಲಮ್ ಹಂಗೆ ಒಂಥರ ಫೇವ್ರೇಟ್.
ಹೌದು ಅಭಿ, ಅಭಿ. ಅದ್ ಕನ್ಫ್ಯೂಷನ್, ಅವರು ಅವ್ರ ಕಾಂಟ್ರವರ್ಸಿಗಳ ಕನ್ಫ್ಯೂಷನ್
ನೆಕ್ಸ್ಟ್ ಇನ್ ಎರಡೇ ಉಳಿದಿದೆ. ಎರಡರಲ್ಲಿ ಯಾವ್ದು?
ಅಂಚಿ ಮಿಂಚಿ ಚಾವಲ್ ಚಿಂಚಿ ಗಳ ಪೇಪರ್ ಟು
ಆ ಯಾರು ಹೇಳಿ?
ಯಾವ್ದಮ್ಮ?
ಶ್ರುತಿ ಅವರ? ಯಾರು?
ಎಲ್ಲ. ಇವಳಿಗೆ ಓದಕ್ ಬರಲ್ಲ, ಇಲ್ಲಾಂದ್ರೆ ಅವಳ ಹತ್ರನೇ ಓದಿಸ್ತಿದ್ದೆ.
ಗೊತ್ತಾಯ್ತು ನಮ್ಗೆ ಯಾರಂತ. ನಿನ್ ಫೇವ್ರೆಟ್ ಹೀರೋಯಿನ್ ಯಾರು ಮೃದಿನಿ? ನೀ ಮೊನ್ನೆ ತಾನೇ ಅವ್ರನ್ನ ಮೀಟ್ ಮಾಡಿದ್ದೆ.
ಅವಳಿಗೆ ಹೀರೋಯಿನ್ ಅಂದ್ರೆ ಗೊತ್ತಾ
ಹೌದಾ ಹೌದಾ ಹೌದಾ
ಸಂಗೀತನ.
ಯಾರು ನಿನ್ ಫೇವ್ರೇಟು?
ಸಂಗೀತ.
ಹೌದಾ?
ಈಗ ನನಗೆ ಯಾರು ಹೊಡಿಯಲ್ಲ, ನನ್ ಮಗಳೇ ಹೊಡಿತಾಳೆ ಹೇಳಿ. ಚಾರ್ಲಿ. ಈಗ
ಚಾಲಿ ನಾನು
ಮರಿ.
ಮಾರಿಗೋಲ್ಡ್, ಮಾರಿಗೋಲ್ಡ್. ಇನ್ನೊಂದು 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 ಇನ್ನೊಂದು
ಚಾಲಿ ಮಾಡಿಕೊಂಡು.
ಇನ್ನೊಂದು ಅವ್ರು ಮಾಡಿದ ಸಿನಿಮಾದಲ್ಲಿ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಇದ್ರು, ಸ್ಪೆಷಲ್ ಅಪಿಯರೆನ್ಸ್ ಮಾಡಿದ್ರು ಆ ಸಿನಿಮಾದಲ್ಲಿ.
ಇವ್ರ ಜೊತೆ ಕೃಷ್ಣ, ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ.
ಎಕ್ಸಾಕ್ಟ್ಲಿ ಕರೆಕ್ಟ್.
ಏನಾದ್ರೂ ಫಿಲಮ್ ಕ್ಲೂ ಕೊಡಿ ಪ್ಲೀಸ್.
ಅಂದ್ರೆ ಇಷ್ಟೆಲ್ಲ ಗೆಲ್ಲದಕ್ಕೂ 1%
ಇಲ್ಲ, ಇದು ಲವ್ ಮಾಕ್ಟೈಲ್ 2 ಅಲ್ಲ ಅಲ್ಲ ಅಲ್ಲ, ಅದ್ರಲ್ಲೂ ಇದು
ಎಲ್ಲಿಂದನೇ ಶುರು ಆಗುತ್ತೆ, ಎಲ್ಲಿಂದನೇ ಶುರು ಆಗುತ್ತೆ. ಈಗ ಹೇಳ್ತಾರೆ ಗೊತ್ತಾ, 99% ಹಾರ್ಡ್ ವರ್ಕ್ ಇದ್ರೆ 1%
ನನ್ ತಲೆ ಇರ್ಬೇಕಂದ್ರ
1% at least.
ಬೇರೆ ಏನಾರು ಹೇಳಿದ್ರೆ ಹೊಡೆದ್ಬಿಡ್ತಾರೆ line.
ನಾ ಹೇಳಿದ್ರೆ lucky man,
Lucky man, correct correct correct, lucky man, lucky man, correct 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 correct, lucky man.
lucky man. ಈಗ ಲಾಸ್ಟ್ ಒಂದು ಚೀಟಿ ಇದೆಯಲ್ಲ, ಅಲ್ಲ ಅದು ಕೊಡು.
Rakshita ಅವರು, ಅಪ್ಪು, ಸುಂಟರ ಗಾಳಿ, ದರ್ಶನ್ ಅವ್ರದ್ದೇ ಸುಮಾರಿದೆ.
ಹಾ, ದರ್ಶನ್ ಅವ್ರದ್ದು ಇನ್ನೊಂದಿದೆ,
ಹೌದು, ಆಕ್ಚುಲಿ ಅವ್ರು ಸುಮಾರಿದೆ ಅವ್ರ ಜೊತೆ ಮಾಡಿರೋದು.
ಒಂದ್ ಫೇಮಸ್ ಏರಿಯಾ ಅದು, ನಮ್ಮ ಬೆಂಗಳೂರಲ್ಲಿ ಒಂದು ಫೇಮಸ್ ಏರಿಯಾ,
ಮೆಜೆಸ್ಟಿಕ್ ಅಲ್ಲ, ಮೆಜೆಸ್ಟಿಕ್ ಅಲ್ಲಿ ಬೇರೆ ಹೀರೋಯಿನ್.
ಟಂಕಿಚ
ಇಲ್ಲೇ ಪಕ್ಕದಲ್ಲೇ ಇದೆಯಲ್ಲ.
ಇಲ್ಲಿ ಪಕ್ಕದಲ್ಲಿದ್ಯಾ?
ಅಂದ್ರೆ ತುಂಬಾ famous area, local Kannada ಇರ್ಬೋದು,
life life
ದಾಸದಲ್ಲೂ ಅಲ್ಲ,
Bengaluru local area ಅಂದ್ರೆ ಅದು ಒಂದು.
Kalasipalya.
ಎತ್ಕೊಡು ಕಂದ ನೀನು.
ಕೊಡು ಕೊಡು ಕೊಡು, ಒಂದೇ ಪೀಸು ಕೊಡು.
Thank you. Okay, Ashika Ranganath ಅವ್ರದ್ದು Avatara Purusha,
ಚಿಕನ್
ಹಾ,
O2, Rambo 2.
Rambo 2. And ಅವ್ರ famous song ಬೇರೆ ಸೂಪರ್ ಹಿಟ್ ಆಗಿ ಕನ್ನಡದಲ್ಲಿ ಹೈಯೆಸ್ಟ್ ವ್ಯೂಸ್ ಆಗಿರುವಂತ ಚುಟ್ಟು ಚುಟ್ಟು ಸಾಂಗ್ ಎಲ್ಲ ಇದೆ ಅದರಲ್ಲಿ.
Okay, yes, ಹೌದಲ್ವಾ, ಕರೆಕ್ಟ್.
Yeah,
ಚುಟ್ಟು ಚುಟ್ಟು ಅಂತ.
thank you so much for playing this game. And ತುಂಬಾ ಏನಂತಾರೆ, ಗಿವ್ ಅಪ್ ಮಾಡ್ಲಿಲ್ಲ, ನನ್ಗೆ ಅದು ಖುಷಿ ಆಯ್ತು.
Thank you.
ಕಷ್ಟನೋ ಸುಖನೋ ನೀವು 10 ನಿಮಿಷ ತಗೊಂಡ್ರು ಪರವಾಗಿಲ್ಲ ಮಾಡೋಣ ಅಂತ.
ನಂಗೆ ಕೊಡಿ, ನಂಗೆ ಕೊಡಿ, ನಂಗೆ ಬೇಕು.
ಅದಕ್ಕೇನೆ ಈ ಒಂದು ಅದ್ಭುತವಾಗಿ ಆಟ ಆಡಿದ್ದಕ್ಕೆ ಅಮ್ಮಂಗೆ ಪ್ರೈಸ್ ಕೊಡೋಣ, ನಾವು ಕೊಡೋಣ ಬಾ ಅಮ್ಮಂಗೆ.
ನಾನು ಕೊಡಿ.
ಕಂಗ್ರ್ಯಾಚುಲೇಷನ್ಸ್ ಅಮ್ಮ ಅಂತ ಹೇಳಿ.
Thank you, thank you so much,
and ನಮ್ಮ ಮುದ್ದಾದ ಮೃದಿನಿಗೆ ಇನ್ನೂ ಇದೆ, ಮನೆಗೆ ಹೋಗಿ ಚೆನ್ನಾಗಿ ತಿನ್ನು ಆಯ್ತಾ.
ಏನದು? ಏನ್?
thank you so much ಹೇಳು.
Thank you so much.
ನೀನ್ ಇಷ್ಟು ಮುದ್ದಾಗಿರೋದಕ್ಕೆ thank.
ಅವಳಿಗೆ ಸರ್ಪ್ರೈಸ್ ಅಂದ್ರೆ ಇಷ್ಟ. ಅದೇನಾದ್ರು ನೀವು ಕವರ್ ಹಾಕಿ ಕೊಟ್ಬಿಟ್ರೆ ಮುಗೀತು, ಅದೇನ್ ಬೇಕಾದ್ರೂ ಆಗಿರ್ಲಿ, ತುಂಬಾ ಇಷ್ಟ.
ಹೌದಾ, ಸೇಮ್ ನಂತರ. Thank you so much ನಮಗೆ ಈ ಟೈಮ್ ಕೊಟ್ಟು ನಿಮ್ಮ ಒಂದು ಚಿಕ್ಕ ಏನಂತಾರೆ ಜರ್ನಿ ಇರ್ಬೋದು ಅಥವಾ ನಿಮ್ಮ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಆ್ಯಂಡ್ ಇಷ್ಟು ಚೆನ್ನಾಗಿ ಸ್ಪೋರ್ಟಿವ್ ಆಗಿ ಆಡಿದ್ದಕ್ಕೆ ಆ್ಯಂಡ್ ನಮ್ಮ ಮುದ್ದು ಮೃದಿನಿನ ಕರ್ಕೊಂಡು ಬಂದು ನಮ್ಮ ಜೊತೆ ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ
Thank you so much. ಈ ಅವಕಾಶ ಮಾಡಿಕೊಟ್ಟ ನಿಮ್ಗೆ, ananya ಅವ್ರಿಗೆ thank you so much. ತುಂಬಾ ಖುಷಿ ಆಯ್ತು, ಮಜಾ ಆಯ್ತು ನಮ್ಗೆ.
Ankita ananya.
ನಾವ್ ಎಂಜಾಯ್ ಮಾಡಿದ್ವಿ, ನಾವಿಬ್ರು ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯ್ತು. Thank you so much.
thank you.